ಚಡಚಣ ಸಮೀಪದ ಲೋಣಿ ಬಿಕೆ ಗ್ರಾಮದ ಸ್ವಾಮಿ ವಿವೇಕಾನಂದ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮವನ್ನು ಅಪ್ಪುಸಾಹುಕಾರ ಬೈರಗೊಂಡ ಅವರು ಉದ್ಘಾಟನೆ ನೆರವೇರಿಸಿದ್ರು. ಇನ್ನು ಸದಾಶಿವ ಜಿತ್ತೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಇದೇ ವೇಳೆಯಲ್ಲಿ ಬಿಸಿ ಉಮಾರಾಣಿ ಮಾತನಾಡ್ತಾ, ವಿದ್ಯಾರ್ಥಿಗಳ ಮನಸ್ಸು ಬಿಳಿ ಹಾಳೆ ಇದ್ದಂತೆ, ನಾವು ಹೇಗೆ ಅದರ ಮೇಲೆ ಬರಿತೇವೋ ಹಾಗೆ ಮೂಡುತ್ತೆ. ಅಂದ್ರೆ ಅವರ ಮನಸ್ಸಿನಲ್ಲಿ ಒಳ್ಳೆಯ ಆಚಾರ ವಿಚಾರಗಳನ್ನ ಬಿತ್ತಬೇಕು ಎಂದು ತಿಳಿಸಿದರು. ಇದೇ ವೇಳೆ ವಿದ್ಯಾರ್ಥಿಗಳು ಜೀವನದಲ್ಲಿ ಗುರಿ ಇಟ್ಟುಕೊಂಡು ಸಾಧನೆ ನಿಮ್ಮದಾಗುವಂತೆ ಅಧ್ಯಯನ ನಡೆಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ಕೂಡ ನೀಡಿದ್ರು. ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಮಹಾಂತೇಶ್ ಹಿರೇಮಠ ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀಮತಿ ಶ್ಯಾಮಲಾ ನಿಶರ್ಷಾಡ, ಎನ್ ಆರ್ ಹುಟಗಿ, ಸೋಮಶೇಖರ್ ಮಾಳಬಗಿ, ರಾವ್ ಬಹದ್ದೂರ್ ಬಾಗವನ, ಬಿಸಿ ಉಮಾರಾಣಿ, ಸಿದ್ದರಾಮ್ ಮಾಳಬಗಿ ಉಪಸ್ಥಿತಿಯನ್ನ ವಹಿಸಿದ್ರು.
ವರ್ಷ ತುಂಬಿದೆ ಅಂತವ್ರು ಯಾರು ಈಗಾಗಲೇ ಮತಪಟ್ಟಿಯೊಳಗೆ ಹೆಸರಿಲ್ಲ ಅಂತವ್ರು ದಯಮಾಡಿ ಜವಾಬ್ದಾರಿ ನಮ್ಮೆಲ್ಲರ ಮ್ಯಾಗದ. ದಯಮಾಡಿ ನಮ್ಮೆಲ್ಲ ತಂದೆ ತಾಯಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ.
ज्वाला सी जलती है आंखों में जिसके भी दिल में तेरा नाम है। परवाह क्या उसका आरंभ कैसा है और कैसा परिणाम है। धरती अंबर सितारे है, उसकी नजरें उतारे, और भी उससे डरा है जिसकी रखवाली यार करता साया तेरा। देवा श्री गणेश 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 देवा श्री गणेश।
सवारी तेरी, सब पे है पहरेदारी तेरी, पाप की आंधियां रोक हो, कभी ज्योति न हारी तेरी। अपनी तकदीर का वो खुद की भूल के ये जहां इसकी तूने सहारे साथी पाया तेरा।
ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ನನ್ನ ಜೊತೆ ಆಡಪ್ಪ, ನನ್ನ ಜೊತೆ ಆಡಪ್ಪ. ಆಟಿಕೆಗಳೇ ಬೇಡಪ್ಪ, ನೀನು ಮಾತ್ರ ಸಾಕಪ್ಪ. ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ. ಕಣ್ಣ ಮುಚ್ಚಾಲೆ ಆಡುವ, ಗಿರಿಗಿಟ್ಟಲೆಯ ಆಡುವ, ಕಣ್ಣ ಮುಚ್ಚಾಲೆ ಆಡುವ, ಗಿರಿಗಿಟ್ಟಲೆಯ ಆಡುವ, ಓಡಿ ಜಿಗಿವ ಆಟ ಆಡು, ಸೋತರು ಸಂಗ ಬಿಡದೆ ಆಡು. ಹಸಿವಾದರೆ ಅಮ್ಮ ನೀಡ ಚಕುಲಿ ಮೆಲ್ಲುವ, ಬೆಲ್ಲ ಕಡಲೆ ಉಂಡೆ ತಿನ್ನುವ, ಅಮ್ಮನ ಮಡಿಲಲ್ಲಿ ನಡೆವ ಮರೆಯುವ. ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ನನ್ನ ಜೊತೆ ಆಡಪ್ಪ, ನನ್ನ ಜೊತೆ ಆಡಪ್ಪ. ಜಿಂಕೆಯಂತೆ ಜಿಗಿಯುವ, ನವಿಲಿನಂತೆ ಕುಣಿಯುವ, ಕೋಗಿಲೆಯಂತೆ ಹಾಡುವ, ಗಿಳಿಯಂತೆ ಆಡುವ, ಜಗವೆಲ್ಲವ ಆಡಿಸುವ ದೈವ ನೀನು.
ಆಶ್ರಿತ ರಕ್ಷಕ ಕರುಣಾ ಸಾಗರ, ನಂಬಿದವರ ಕಲ್ಪನೆ ಸಾಧನೆಯ ಮೂಲ. ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ನನ್ನ ಜೊತೆ ಆಡಪ್ಪ, ನನ್ನ ಜೊತೆ ಆಡಪ್ಪ. ಆಟಿಕೆಗಳು ಬೇಡಪ್ಪ, ನೀನು ಮಾತ್ರ ಸಾಕಪ್ಪ. ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ.